ಅಲ್ಲ ಅಣ್ಣ, ಇಲ್ಲಿ ಅಲ್ಲಿ ಎಲ್ಲ
ಅಣ್ಣ, ಅವರು ಡೈರಿ ಡೈರಿ ನಮಗೆ ಬೇಕು, ಮಾಜಿ ಇವರು ಮನೆಯವರು ಡೈರಿ ಬೇಕು ಅಂದ್ರು, ಖಾಲಿ ಮಾಡಿ ಎಲ್ಲ ಸೋರ್ತಿತ್ತು.
ಮನೆ ಬೇಕು.
ನಾವು ಸುಮ್ಮನೆ ಏನು ಓಪನ್ ಏನಿಲ್ಲ, ಸುಮ್ಮನೆ ಪೂಜೆ ಮಾಡಿ ಒಳಗೆ ಇಟ್ಬಿಟ್ಟು
ಕಲ್ಲು ಏನು ಏನು ಹಾಕಿಲ್ಲ.
ಏನ್ ಹಾಕಿಲ್ಲ? ಬೀಗ ಹಾಕಿದ್ಯಾರು? ಯಾವ ಪೊಲೀಸರು? ಯಾರು ಪೊಲೀಸ್ನವರು?
ಗ್ರಾಮ ಸಾವಿತ್ರಮ್ಮ ಅಂದ್ಬಿಟ್ಟು ನಾವು ಸೇರ್ದಾರು ಹೌದು, ಮೆಂಬರು ಹೌದು. ಸಾವಿತ್ರಮ್ಮ ಅಂದ್ಬಿಟ್ಟು ನಾವು ಇಲ್ಲಿ ಹಳೆ ಡೈರಿ ಆ ಇಪ್ಪತ್ತು ವರ್ಷದಿಂದ ಹಳೆ ಡೈರಿ ಓಪನ್ ಆಗಿತ್ತು ಸರ್. ಇಪ್ಪತ್ತು ವರ್ಷದಿಂದ ಒಬ್ಬರು ಹಾಲು ಹಾಕ್ ಆಳಿಸ್ಕೊತಾ ಇದ್ರು ಸೆಕ್ರೆಟ್ರಿ ಮಂಜಣ್ಣ ಅಂದ್ಬಿಟ್ಟು. ಅವರು ಇಪ್ಪತ್ತು ವರ್ಷ ಇವಾಗ ಅವರು ರಿಟೈರ್ಡ್ ಆಯಿತು. ರಿಟೈರ್ಡ್ ಆದಮೇಲೆ ಅವರು ಲೆಕ್ಕಪತ್ರ ಕೊಟ್ಟಿಲ್ಲ ನಮಗೆ. ಲೆಕ್ಕಪತ್ರ ಬೇಕಾದಷ್ಟು ತೊಂದರೆ ಎಲ್ಲ ಕೊಟ್ಟರು ಸರ್. ಡೈರಿ ಕಟ್ಟೋದಕ್ಕೂ ಎಲ್ಲ ಸಂಭಾಳಿಸ್ಕೊಂಡು ಮಾಡ್ಕೊಂಡು ಹೋಗಿದ್ದಾರೆ ಅಧ್ಯಕ್ಷರು. ನಾವೆಲ್ಲರೂ ಸೇರಿ ಮಾಡ್ಕೊಂಡು ಹೋಗಿದ್ದೀವಿ. ಇವಾಗ ಇವಾಗ ಪಟ್ಟಂತ ಅವ್ರದ್ದು ಇದು ರಾಜಾರಾಣಿ ಕೊ ಇದು ಇದು ಕೊಡಬೇಕಾಗಿತ್ತು ಅವರು. ಅವ್ರದ್ದು ವಾಯ್ದೆ ಮುಗ್ದಿತ್ತು. ಆದರೂ ಆರು ತಿಂಗಳು ಎಕ್ಸ್ಟ್ರಾ ಮಾಡಿದರು. ಎಕ್ಸ್ಟ್ರಾ ಮಾಡಿ ತಿರ್ಗಿ ಅಧಿಕಾರಿಗಳನ್ನೆಲ್ಲ ನಾವು ಅರ್ಜಿ ಕೊಟ್ಟು ನೋಟಿಸ್ ಕೊಟ್ಟರು. ಡಿ ಆರ್ಗೆ ಹೋಗಿ, ಪಾಂಡವಪುರಕ್ಕೆ ಹೋಗಿ ಅವರು ಏನೂ ರೆಸ್ಪಾನ್ಸ್ ಮಾಡಿಲ್ಲ ಸರ್. ಅವರು ರೆಸ್ಪಾನ್ಸ್ ಮಾಡಿಲ್ಲ ಅವರು. ಆಮೇಲೆ ಲೆಕ್ಕ ಎರಡು ತಿಂಗಳು ವಾಯ್ದೆ ತಗೊಂಡ್ರು. ತಗೊಂಡ್ರು ಬಂದು ನಾವು ಲೆಕ್ಕ ಕೊಟ್ಟರು. ಅವ್ರು ಬಂದು ಏನು ಕೊಟ್ಟರು ಆಯಿತು, ಬೇರೆಯವ್ರನ್ನ ಆಯ್ಕೆ ಅವ್ರು ಇಳಿಯೋ ಅಷ್ಟೊತ್ತಿಗೆ ಆಯ್ಕೆನೂ ಮಾಡಿದ್ರು. ಒಂದು ಹುಡುಗಿನ ಒಂದು ಹುಡುಗಿ ಆಯ್ಕೆ ಮಾಡಿದ್ರು ಅವರು. ಯಾರುವೇ ಮೇಘನ ಅಂದ್ಬಿಟ್ಟು ಮಾಡಿದ್ದು. ಅದನ್ನೆಲ್ಲ ಆದಮೇಲೆ ತಿರ್ಗಾ ಏನು ಮಾಡಿದ್ರು, ತಗೊಂಡೋಗಿ ಸೂಪ್ರೇಜ್ರಿಂದ ಅರ್ಜಿ ಹಾಕಿಸ್ಬಿಟ್ರು. ಅವ್ರು ಸರಿ ಇಲ್ಲ ಹಂಗೆ ಹಿಂಗೆ ಅಂತ ಅರ್ಜಿ ಹಾಕಿಸ್ಬಿಟ್ರು ಅವ್ರಿಗೆ ಆಗ್ದಂಗೆ. ತಿಂಗಳಿಂದ ಬಿಲ್ ಹಾಕಿಲ್ಲ ಸರ್ ಅವರು, ಲೆಕ್ಕಾಚಾರ ಕೊಟ್ಟಿಲ್ಲ. ಆಮೇಲೆ ಇವಾಗ ಇರೋ ಸೆಕ್ರೆಟ್ರಿಗೆ ಅಕೌಂಟ್ ಮಾಡಬೇಡಿ ಅಂತ ಅರ್ಜಿ ಕೊಟ್ಟವ್ರೆ. ಸೂಪರ್ ಸೀಡ್ ಮಾಡಿಸಿದ್ರು, ಒಂದೇ ದಿನಕ್ಕೆ ಸೂಪರ್ ಸೀಡ್ ಮಾಡಿಸಿದ್ರು ಸರ್ ಡೈರಿನ.
ಯಾವತ್ತು ಮಾಡಿಸಿರೋದು?
ಎರಡು ತಿಂಗಳು ಆಯ್ತು.
ಬಾಡಿ ಏನು ಇದಿತ್ತು ಅವಾಗೆಲ್ಲ ಮಾಡಿದ್ರು. ಬಾಡಿ ತಗೊಂಬಂದು ಕೋರ್ಟಲ್ಲಿ ಹೇಳಿದ್ದಾರೆ ಸರ್, ಆಯಿತು ನೀವೇನಿತ್ತು ನಿಮ್ಮ ಬಾಡಿ ಇದೆ ಇವಾಗ ನೀವು
ಮೇಲಧಿಕಾರಿಗಳು ಕ್ರಮ ತಗೋಬೇಕು.
ಯಾರು ಬಂದು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಒಬ್ಬ ಸೂಪರ್ವೈಸರು ನಾ ಮೂರು ತಿಂಗಳಿಂದ ಇಲ್ಲಿಗೆ ಬಂದಿರೋ ಎಂಟ್ರಿ ಕೊಟ್ಟಿಲ್ಲ ಸರ್. ಸೂಪರ್ವೈಸರು ಆಡಿಟ್ ಕೊಡಿಸ್ತೀನಿ, ನಾನು ಬಂದು ಕೊಡಿಸ್ತೀನಿ ಅಂತ ಹೇಳಿದ್ರು, ಅವ್ರು ಕೊಡಿಸಿಲ್ಲ. ಆದ್ರೂ ನಾವು ಇಲ್ಲಿವರೆಗೂ ಸಹಿಸ್ಕೊಂಡು ಹೋಗಿದ್ದೀವಿ ಸರ್. ಕೇಳಿದ್ರೆ ಅಲ್ಲೇ ಹೋಗಿ ಗಲಾಟೆ ಮಾಡೋಣ ಅಂತಂದ್ರೆ ಬೇಡ ಬೇಡ, ಇಲ್ಲೇ ಇಲ್ಲೇ ಬಂದು ಮಾತಾಡೋ, ಇಲ್ಲೇ ಒಂದು ಶಾಂತವಾಗಿ ಹೋಗೋಣ ಅಂತ ಎಲ್ಲರೂ ಸ್ವಾಮಿಗೌಡ್ರಿಗೆ ಹೇಳ್ಸೋದು, ಅವ್ರನ್ನ ಅಲ್ಲಿ ಲಾಕ್ ಮಾಡಿಸೋದು, ಸ್ವಾಮಿಗೌಡ್ರಿಗೆ ಹೇಳ್ಸೋದು, ಅಲ್ಲಿ ಲಾಕ್ ಮಾಡಿಸೋದು, ಹಂಗೆ ಮಾಡಿ ಎಲ್ಲ ಮಾಡಿ ನಿನ್ನೆ ಅವರು ಮನೆಯವರು ಒಂದು ಹಳೆ ಮನೆ ಒಳಗೆ ಮಾಡ್ತಾಯಿದ್ರು ಸರ್ ಡೈರಿ. ಅವರು ಹಳೆ ಮನೆ ಪೀಡ್ಸ್ ಬಂದರೆ ಪೀಡ್ಸ್ ಎಲ್ಲ ನೆಂದೋಯ್ತವೆ ಸರ್. ಮೇಲ್ಗಡೆ ಟಾರ್ಪಲ್ ಹೊಚ್ಕೋಬೇಕು, ಟಾರ್ಪಲ್ ಹೊಚ್ಕೊಂಡು ಅಡಿಯಿಂದ ಇಲಿಗಳೆಲ್ಲ ತೋಡ್ಬಿಡ್ತವೆ. ಮೂಟೆ ಯಾರು ತಗೊಂಡು ಸರ್. ಹಾಲು ಹಾಕಿಸ್ಕೊಂಡಿಲ್ಲ,
ಬೇರೆ ಡೈರಿಗೆ ಹೋಗಿ ಹಾಲು ಹಾಕಲ್ಲ.
ಇರವ ಇರವ ಅಲ್ಲಿ ಕಾಳಿನಹಳ್ಳಿಯವ್ರಿಗೆ ನಮ್ಮದು ಅಲ್ಲಿಗೆ ಹಾಲು ಹೋಯ್ತಿತ್ತು ಸರ್. ಅಲ್ಲಿ ಹಾಲು ಹೋಯ್ತಾ ಇದ್ದಾಗ ಅಲ್ಲಿ ಏನು ಹೇಳವ್ರೆ, ಸೂಪರ್ವೈಸರ್ ಫೋನ್ ಮಾಡೋರು ಅವ್ರಿಗೆ. ಏನಂತ ಫೋನ್ ಮಾಡೋರೆ, ಅಂಕನಳ್ಳಿದು ಹಾಲು ಬೆಳಿಗ್ಗೆಯಿಂದ ಗಾಡಿ ಕಳಿಸ್ಬೇಡ, ಹಾಲು ಹಾಕಿಸ್ಕೋಬೇಡ, ಕ್ಯಾನಲ್ ಇಲ್ಲಿ ಅಳಸ್ಕೊಂಬಂದ್ರು ಹಾಲು ಹಾಕಿಸ್ಕೋಬೇಡ ಅಂತ ಹೇಳಿದಾರಂತೆ ಸರ್ ಅವರು. ಅವಾಗ ಯಾಕೆ ಅಂತ ಪ್ರಶ್ನೆ ಏನೋ ಗೊತ್ತಿಲ್ಲ, ನೀವು ಅವ್ರನ್ನೇ ಕೇಳ್ಕೋಬೇಕು.
ಹಾಲು ಕಾಳಿನಹಳ್ಳಿ ಗೊತ್ಕೊಂಡೋಗಕ್ಕಾಗಲ್ಲ, ಅದೇನ್ ಮಾಡ್ಕೊತೀರ ಗೊತ್ತಿಲ್ಲ, ನಮ್ಗೆ ಹಾಲು ಇಲ್ಲಿ ಅಳ್ಸ್ಕೋಬೇಕು.
ಡೈರಿ ಒಳಗಡೆ
ಕಾರಣ ಯಾರು ನಮ್ಗೆ ಗೊತ್ತಿಲ್ಲ. ಈಗ ಮಾಜಿ ಎಮ್ ಎಲ್ ಎ ಮಾಡ್ತಾ ಇರೋದು ಅಂತ
ಮಾಜಿ ಸೆಕ್ರೆಟರಿ ಸರ್, ಮಾಜಿ ಸೆಕ್ರೆಟರಿ ಮಗನ್ ಕೆಲಸ ಬೇಕು ಸರ್ ಅವ್ನಿಗೆ.
ಈಗ ನಾವು ಹಾಲು ನಾವು ಕಾಳಿನಹಳ್ಳಿ ತಗೊಂಡೋಗಕ್ಕಾಗಲ್ಲ, ಹದಿನೈದು ಲೀಟರ್ ಹಾಲು ಹಾಕ್ತೀವಿ ಸರ್.
ಮಂಜಣ್ಣ ಕಾರಣ
ನಾವು ಏನ್ ಮಾಡೋದು ಸರ್? ಈಗ ನಾವು ಗಾಡಿ ಹೊಡಿಯಕ್ ಗೊತ್ತೈತಾ ಸರ್?
ಬೇಕು, ನಮ್ಗೆ ಎರಡು ತಿಂಗಳು ಪೇಮೆಂಟ್ ಹಾಕ್ಬೇಕು. ಆ ಸೆಕ್ರೆಟರಿ ಹೊಸದಾಗಿ ಮಾಡಿದೀವಲ್ಲ ಮೇಘನ ಅನ್ನೋರ್ಗೆ ಅಕೌಂಟ್ ಹಾಕ್ಬೇಕು, ಮೇಘನ ಅನ್ನೋರ್ಗೆ ಅಕೌಂಟ್ ಹಾಕ್ಬೇಕು. ಸಂಜೆಗೆ ಹಾಲು ಇಲ್ಲೇ ಅಳಿಸ್ಬೇಕು. ಡೈರಿ ಮುಂದೆ ನಮ್ಮೂರ ಗ್ರಾಮ ಕಾಡಾಕ್ನಹಳ್ಳಿ ಗ್ರಾಮ, ಬೆಳ್ಳೂರು ಹೋಬಳಿ, ನಾಗಮಂಗಲ ತಾಲೂಕ್, ಮಂಡ್ಯ ಜಿಲ್ಲೆ, ಗೆದ್ಲಿಗೆರೆಯಿಂದ ನಮ್ ಹಾಲನ್ನ ಅವ್ರು ಯಾಕೆ ಹಾಕಿಸ್ಕೋತಾ ಇಲ್ಲ ಅಂತ ನಮ್ಗೆ ಗೊತ್ತಾಯ್ತಾ ಇಲ್ಲ. ಮೇಲಧಿಕಾರಿಗಳು ನಮಗೆ ಕ್ರಮ ತಗೊಂಡು ಇಲ್ಲೇ ಡೈರಿಲಿ ಹಾಲು ಹಾಕಿಸ್ಕೋಬೇಕು ಸಂಜೆಗೆ. ನಾವು ಇವತ್ತು ಹಾಲೆಲ್ಲ ವೇಸ್ಟ್ ಆಗಿದೆ. ಇವತ್ತು ನಮ್ಮ ಮಕ್ಕಳು ಏನರಲ್ಲಿ ಉಂಟ ಮಾಜಿ ಸೆಕ್ರೆಟ್ರಿ ಕಾರಣ, ಸ್ವಾಮಿಗೌಡನ ಮೆಂಬರ್ಗಳ ಕಾರಣ ನಮ್ಮೂರಲ್ಲಿ ನಮ್ಮೂರಲ್ಲಿ ಬೇಸನ್ ಜನ ಇದ್ದಾರೆ. ಅವ್ರ ಕಡೆಯಿಂದ ಎಲ್ಲ ಫೋನ್ ಕಾಲಿಂಗಲ್ಲಿಂದನೇ ಎಲ್ಲರೂ ಮಾಡಿದ್ದಾರೆ. ಇವಾಗ ನಮ್ಮ ಡೈರಿಲಿ ಇಲ್ಲಿ ಸಂಜೆ ಇಲ್ಲೇ ಹಾಲು ಅಳಿಸ್ಕೋಬೇಕು, ಇಲ್ಲೇ ಹಾಲು ಹಾಕಬೇಕು. ನಾವು ನಮ್ಗೆ ಅದೇ ಮೇನ್ ಪಾಯಿಂಟ್ ಬೇಕಾಗಿರೋದು. ಕಾಳೆನಹಳ್ಳಿ ಗ್ರಾಮದವರು ನಮ್ಮ ಹಾಲು ತೊಗೊಂಡೋಗಿದ್ದು ಹಾಕಿಸ್ಕೋಬೇಕು. ಅವ್ರು ಕಾಳೆನಹಳ್ಳಿ ಬೇಡ ಅಂತಲೇ ಬಿಲ್ಕುಲ್ ಫೋನ್ ಮಾಡಿ ಹೇಳಿದ್ದಾರೆ. ಏನಕ್ಕೆ ಕೇಳಿದ್ದಾರೆ, ಮೇನ್ ಅಧಿಕಾರಿಗಳು ತಗೋಬೇಕು ಕ್ರಮಗಳ. ನಮ್ಗೆ ನಮಗೆ ಬೇಕಾಗಿರೋದು ಮೇನ್ ಅದು. ಸ್ವಾಮಿ ಕಡೆಯಿಂದ ಪೊಲೀಸರು ಬಂದಿದ್ರು ಇಲ್ಲಿ. ನಾವು ಕೇಳ್ದೋ, ಸರ್ ನಮ್ಗೆ ಈ ಥರ ಅನ್ಯಾಯ ಆಗಿದೆ, ನಮಗೆ ಇದೆಲ್ಲ ಆಗೈತೆ, ಇದು ಯಾಕೆ ಸರ್ ಇದು ಪ್ರಾಬ್ಲಮ್ ಅದಕ್ಕೆ ಅವರು ನಮ್ಮನ್ನೇ ಬೈದರು. ಬಾಯ್ ಮುಚ್ಚಮ್ಮ, ಏನಮ್ಮ ನೀನು ಹೇಳೋದು ಮಾತಾಡೋದು. ಸರ್ ಸೂಪರ್ ಸೀಡ್ ಮಾಡಿರೋದಕ್ಕೆ ಸರ್ ಇದೆಲ್ಲ ಕೋರ್ಟ್ ಕಚೇರಿ ಅಂತ ಅಲ್ದಿರೋದು. ಸೂಪರ್ ಸೀಡ್ ಮಾಡದೆ ಹೋಗಿದ್ರೆ ಕೋರ್ಟ್ ಕಚೇರಿ ಅಲ್ಲಿತಿರ್ಲಿಲ್ಲ. ಸೂಪರ್ ಸೀಡ್ ಮಾಡಿರೋದಕ್ಕೆ ಕೋರ್ಟ್ ಕಚೇರಿ ಅಲ್ದಿದೆ. ಇವಾಗ ಹೋಗ್ಲಿ, ಸೂಪರ್ ಸೀಡ್ ಆದ್ರೂ ಹಂಗ ಪೇಮೆಂಟ್ ಹಾಕ್ಕೊಡ್ರಿ. ಆ ಸೂಪರ್ವೈಸರ್ ಕರ್ಸ್ರಾರ ನಮ್ಮಂಥವ್ರು ಹೊಟ್ಟೆ ಮೇಲೆ ಹೊಡಿಬೇಡ್ರಿ ಸರ್. ನಮ್ಗೆ ಇವತ್ತೆರಡು ತಿಂಗಳಿಂದ ಬಿಲ್ ಹಾಕಿಲ್ಲ, ನಮ್ಮ ಮಕ್ಕಳು ಮರಿ ಎಲ್ಲಿಗೆ ಹೋಗ್ತವ, ಹಾಕೊಡ್ರಿ ಅಂತ ನಾವು ಕೇಳ್ದೋ. ದನ ಕರಿಗೆ ಮೇವು ಎಲ್ಲಿಂದ ಒಂಚವ ಸರ್, ಬೂಸ ಹಂಗೆ ಬರ್ತದೇನಿ ಸರ್. ಬೂಸದ ಅಂಗಡಿಯಲ್ಲಿ ಕೇಳಕ್ಕೆ ಹೋದ್ರೆ ದುಡ್ಡು ತಗೊಂಬಂದು ಕೊಡಮ್ಮ ಆಮೇಲೆ ಕೊಡ್ತೀನಿ ಅಂತ ಕೇಳ್ತಾರೆ. ನಾವು.
ಬೆಳಗ್ಗೆ ಸಾಯಂಕಾಲ ಹಿಂಗೆ ನೆನ್ಪಾಲಾಗಿರ್ಬೇಕಲ್ಲ ಮಾಲ್ಗಳು.
ಸುರೇಶ್ ಹತ್ರ ಮಾತಾಡಿದ್ರೆ.